ಹಲೋ ಹಲೋ ಹಲೋ, ನಮಸ್ಕಾರ. ಹಾ, ಇವತ್ತು ಲೈವ್ ಬಂದಿದ್ದೀನಿ, ವಿಡಿಯೋ ಮಾಡಾಕಕ್ಕೆ ಟೈಮ್ ಸಿಗ್ಲಿಲ್ಲ. ವಿಷಯ ಏನಪ್ಪಾ ಅಂತಂದ್ರೆ, ಎಂತ match ನಡೀತಾ ಇದೆ. ಯಾಕೆ ಇಷ್ಟು ಚೆನ್ನಾಗಿರೋ match ಇಷ್ಟೊಂದು ಸ್ಟಾರ್ಟಿಂಗ್ ಅಲ್ಲೇ ಹೊಗಳ್ತಾ ಇದ್ದೀನಿ ಅಂತಂದ್ರೆ, ಯಾವಾಗ ಮೊನ್ನೆ ಇನ್ನೂರ ನಾಲ್ಕು ಹೊಡೆದಿದ್ರು, ಸರಿನಪ್ಪ ಆಯ್ತು, ಬಂದು ಇನ್ನೊಂದ್ ನೂರ್ ರನ್ ಹಾಕ್ತಾರೆ, ಕರುಣ್ ನಾಯರ್ ಫಿಫ್ಟಿ ಹೊಡೆದಿಯಾನೆ, ಸೆಂಚುರಿ ಮಾಡ್ತಾನೆ, ಜೊತೆಲಿ ವಾಷಿಂಗ್ಟನ್ ಸುಂದರ್ ಇದಾರೆ, ಬೌಲರ್ಸ್ ಹೆಂಗೋ ಏನೋ ಮಾಡಿ ಒದ್ದಾಡಿ ಒಂದ್ ಸ್ವಲ್ಪ ರನ್ ಸ್ಕೋರ್ ಮಾಡ್ತಾರೆ ಅಂತಂದ್ರೆ, ತುಪುಕಂತ ಇಪ್ಪತ್ ರನ್ಗೆ ಔಟ್ ಆಗ್ಬಿಡದ, ಫುಲ್ ಆಲ್ ಔಟ್. ಏನಪ್ಪಾ ಆಯ್ತು ಅಂತ ಅನ್ಕೊಂಡು ಕೊಹ್ಲಿ ಆ, ಬೇಗ ಔಟ್ ಆದ್ರು. ನಮ್ಮವರು ಚೆನ್ನಾಗಿ bowling ಮಾಡಿ ವಿಕೆಟ್ ತೆಗಿತಾರೆ ಅಂದ್ರೆ ಫಸ್ಟ್ ಒಂದ್ ಮುಕ್ಕಾಲ್ ಗಂಟೆ ವಿಕೆಟ್ ಬರೋದಿರ್ಲಿ, ಸೆವೆನ್ ಏಟ್ ಎಕಾನಮಿಲಿ ಓಡಿಸ್ಕೊಂಡ್ರು ಅವ್ರ ಇನ್ನಿಂಗ್ ಶುರು ಆದಾಗ. ಓಹೋ, ಇದೇನಾಗ್ತಾ ಇದೆ match ಅಂತ ತಲೆ ಕೆಟ್ಟೋಗೋಷ್ಟ್ರೊಳಗೆ ಒಂದ್ ವಿಕೆಟ್ ಬಂತು ಬೆನ್ ಡಕೆಟ್ದು ಆಕಾಶ್ ದೀಪ್ಗೆ. ಆಮೇಲೆ ಲಂಚ್ ಮುಗಿಸ್ಕೊಂಡ್ ಬಂದು bowling ಮಾಡಿದ್ ನೋಡ್ಬೇಕಾಗಿತ್ತು. ಏನ್ bowling, ಅಬ್ಬಾ bowling ನೋಡೋದೇ ಖುಷಿ. ಎಸ್ಪೆಷಲಿ ಫಸ್ಟ್ ಪ್ರಸಿದ್ಧ ಕೃಷ್ಣ ಹೇಳ್ತಾರೆ, ಆಮೇಲೆ ಒಂದ್ಸರಿ ಸಿರಾಜ್ ಮಿಯಾಗ್ ಫಸ್ಟ್ ವಿಕೆಟ್ ಬಿದ್ದಿದೆ ಬಿದ್ದಿದ್ದು, I think Oli pop ಅನ್ಸುತ್ತೆ, ಫುಲ್ ಡೀಟೇಲ್ ಹಾಕ್ತೀನಿ. ಆಮೇಲೆ ಸಿಂಹ ಸಿಂಹ ತರ ಆಡ್ಬಿಟ್ಟ ನಮ್ ಸಿರಾಜ್ ಮಿಯಾ. ಅದಕ್ಕೆ ಇವತ್ತಿನ ಟೈಟಲ್ ಸಿಂಹ ಆದ ಸಿರಾಜ್ ಮಿಯಾ ಅಂತ. ಸ್ಕೋರ್ ಕಾರ್ಡ್ ನೋಡೋಣ. ನಮ್ಮವರು ಫಸ್ಟ್ ಇನ್ನಿಂಗ್ಸ್ ಅಲ್ಲಿ, ಫಸ್ಟ್ ಇನ್ನಿಂಗ್ಸ್ ಅದ್ ಬಿಡಿ, ಹತ್ತು ವರ್ಷದೇ ವೇಸ್ಟ್ ಅದು ಸ್ಕೋರ್ ಕಾರ್ಡ್. ಬಾಯಲ್ಲಿ ಹೇಳ್ಬಿಡ್ತೀನಿ ಏನಾಯ್ತು ಅಂತ. ಮೊನ್ನೆ ಇನ್ನೂರ್ ನಾಲ್ಕು ಹೊಡೆದಿದ್ರ. ಹಾ, ಅದಾದ್ಮೇಲೆ ಬಂದು ನಾನು ಫುಲ್ ಬಿಲ್ಡಪ್ ಕೊಟ್ನಾ, ಕರುಣ್ ನಾಯರ್ಗ್ ಒಂದ್ ಚಾನ್ಸ್ ಸಿಕ್ಕಿದೆ, ಸೆಂಚುರಿ ಹೊಡಿಬೇಕು, ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತ. ಇನ್ನೂರ ನಾಲ್ಕರಿಂದ ಇಪ್ಪ ಇನ್ನೂರ ಇಪ್ಪತ್ನಾಲ್ಕು ಅಷ್ಟರೊಳಗೆ ಆಲ್ ಔಟ್. ಇನ್ ಇಪ್ಪತ್ ರನ್ ಜೋಡ್ಸಿದ್ರು ಅಷ್ಟೇ. ಕರುಣ್ ನಾಯರ್ ಒಂದ್ ಐದ್ ರನ್, ಆಮೇಲೆ ಇನ್ಯಾರು ಇಲ್ಲ. Akash Deep not out, Siraj duck out, Prasidh Krishna duck out, Sundar ಒಂದು ಒಂದ್ ಸ್ವಲ್ಪ ಮುಂಚೆನೆ ಹೊಡೆದಿದ್ರು, ನಿನ್ನೆ ಒಂದ್ ಸ್ವಲ್ಪ ಒಂದ್ ಹದಿನೈದು ರನ್ ಜೋಡ್ಸಿರ್ಬೋದು ಅಷ್ಟೇ. ಅಷ್ಟಕ್ಕೆ ಆಲ್ ಔಟ್ ಆದ್ರು. ಆಮೇಲೆ ನೋಡಿ ಬಂದ್ರು ಇಂಗ್ಲೆಂಡ್ ಅವರು, T twenty T twenty ಆಡಂಗ ಆಡಿದ್ರು. ಸ್ಕೋರ್ ಕಾರ್ಡ್ ಹಾಕ್ತೀನಿ ನೋಡಿ.
ನೋಡಿ ಇಲ್ಲಿ ಸ್ಟಾರ್ಟಿಂಗು Zak Crawley and Ben Duckett ಆಡ್ತಿದ್ದಿದ್ ನೋಡಿದ್ರೆ ನೋಡಿ, ಒಬ್ಬ ಐವತ್ತೇಳು ಬಾಲ್ಗೆ ಅರವತ್ನಾಲ್ಕು, ಇನ್ನು ಮೂವತ್ತೆಂಟು ಬಾಲ್ ನಲ್ವತ್ಮೂರು. ಏನಪ್ಪಾ ಇದು, ಏನ್ ತಿಂದ್ ಬಂದ್ರು, ಇವ್ರ ಐಡಿಯಾ ಏನಿದೆ, ಇದೇನು t twenty ಆಡಕ್ ಬಂದಿದಾರ, ಒನ್ ಡೇ ಆಡಕ್ ಬಂದಿದಾರ, ಏನ್ ಕತೆ ಅನ್ನಂಗಿತ್ತು. ಇವ್ ಆಮೇಲೆ ನಮ್ಮವ್ರಿಗೆ ಏನ್ ಮಾಡ್ಬೇಕು ಅಂತ ಐಡಿಯಾನೂ ಇಲ್ಲ. ಸರಿ ಈ ಕಡೆ ಹಾಕೋಣ ಅಂತ ಯೋಚನೆ ಮಾಡಿದ್ರೆ ಈಗ ಹಿಂಗ್ ತಿರುಗ್ಸ್ ಹೊಡಿತಾರೆ, ಎಂತೆಂತ ಶಾರ್ಟ್ಸ್ಗಳು ತಗೊಂಡ್ ಬರ್ತಾರೆ. ಹಬ್ಬ. ಹ್ಮ್. ಆಮೇಲೆ ಹೆಂಗೋ ಕಷ್ಟಪಟ್ಟು ನೋಡಿ ಹನ್ನೆರಡು ಓವರ್ಗೆನೆ ತೊಂಬತ್ತೆರಡು ರನ್ ಹೊಡ್ಸ್ಕೊಂಡಿದ್ರು. ಹನ್ನೆರಡನೇ ಓವರ್ ಲಾಸ್ಟ್ ಬಾಲ್ ಅಲ್ಲಿ I think twelve point five overs last ಇನ್ನೊಂದು ಬಾಲ್, ಇನ್ನೆರಡು ಬಾಲ್ ಇದೆ ಇರುವಾಗ ಫಸ್ಟ್ ಬೆನ್ ಡಕೆಟ್ ಔಟ್ ಆಗಿದ್ದು. ನೆಕ್ಸ್ಟ್ ಆಮೇಲೆ ಒಂದ್ ಸ್ವಲ್ಪ ಓಲಿ ಪೋಪ್ ಬಂದ್ಮೇಲೆ ಸ್ಲೋ ಆಯ್ತು. ಓಲಿ ಪೋಪ್ ಬಂದ್ಮೇಲೆ ಒಂದ್ ಸ್ವಲ್ಪ ಸ್ಕೋರಿಂಗ್ ಸೆಟ್ಲ್ ಆಗಕ್ ಸ್ಲೋ ಆಯ್ತು. ನಮ್ಮೂರು bowling ಸಖತ್ತಾಗಿ ಮಾಡಕ್ ಶುರು ಮಾಡಿದ್ರು. ಆಮೇಲೆ ಒಂದೊಂದಾಗಿ ಒಂದೊಂದಾಗಿ ವಿಕೆಟ್ ಬಿತ್ತು. ಆಮೇಲೆ ಅವ್ರಿಗೆ ಸೆಟ್ಲ್ ಆಗಕ್ಕೆ ಬಿಡ್ಲಿಲ್ಲ. ಹ್ಯಾರಿ ಬ್ರೂಕ್ ಒಂಚೂರು ಆಡ್ದ ಅನ್ನೋದ್ ಬಿಟ್ರೆ ಇನ್ಯಾರಿಗೂ ಸೆಟ್ಲ್ ಆಗಕ್ ಬಿಡ್ಲಿಲ್ಲ. ಅದ್ರಲ್ಲೂ especially Ollie Pope, Joe Root wicket Siraj ತೆಗ್ದಿದ್ಯಲ್ಲ, superb superb. ಆ ಈ ನೋಡಿ ಸಿರಾಜು ಒಂದು ಕ್ಯಾಚ್ ಇಂದಾಗ್ಲಿ ಇದಾಗ್ಲಿ ಯಾವ ವಿಕೆಟ್ ತೆಗ್ದಿಲ್ಲ ನೋಡಿ. Ollie Pope L B W, Joe Root L B W, Jacob Bethell L B W, and last ಅಲ್ಲಿ I think Harry ಬ್ರೂಕ್ದು ಕೂಡ. ಹ್ಯಾರಿ ಬ್ರೂಕ್ ಇಲ್ಲಿ not out ಅಂತ ತೋರಿಸ್ತಿದೆ. ಹ್ಯಾರಿ ಬ್ರೂಕ್ಗೂ ಇದು ಮಾಡಿ ಹೊಡೆದ, ಏನದು I think bold ಮಾಡಿದ್ದು ಸಿರಾಜ್. ಇಲ್ಲ, ಅಪ್ಡೇಟ್ ಆಗಿಲ್ಲ. ಲಾಸ್ಟ್ ಅಲ್ಲಿ ಹ್ಯಾರಿ ಬ್ರೂಕ್ನೇ ಔಟ್ ಮಾಡಿದ್ದು ಸಿರಾಜ್ ಬೋಲ್ಡ್. ಎಲ್ಲ ತಾನೇ ಸ್ವಂತ ಕಷ್ಟಪಟ್ಟು ತೆಗ್ದಿಯಾನ್ ವಿಕೆಟ್. ಅದಕ್ಕೆ ಹೇಳಿ ಸಿರಾಜ್ ಸಿಂಹ ಅದ ಅಂತ. ಪ್ರಸಿದ್ಧ ಕೃಷ್ಣನ್ಗೂ ನಾಲ್ಕು ವಿಕೆಟ್ ಬಿದ್ದಿದೆ. ಚೆನ್ನಾಗಿ bowling ಮಾಡು ಪ್ರಸಿದ್ಧ ಕೃಷ್ಣನ್. ಬಟ್ ಆ ಫಸ್ಟ್ ಒನ್ ಅವರ್ ಆಟ ಯಾರ್ಯಾರು ನೋಡಿದಿದ್ರು ಇಂಡಿಯಾ ಮೇಲೆ ಹೋಪೆ ಕಳ್ಕೊಂಡ್ಬಿಡ್ತಿದ್ರಿ. ಅಷ್ಟು ವರ್ಸ್ಟ್ ಆಗಿ bowling bowling ವರ್ಸ್ಟ್ ಆಗಿರ್ಲಿಲ್ಲ ಇವ್ರಿಗೆ ಸೆಟ್ಲ್ ಆಗ್. ಯೂಶಲಿ ಏನು ಬ್ಯಾಟ್ಸ್ಮನ್ ಸೆಟ್ಲ್ ಆಗಕ್ ನೋಡ್ತಾರೆ, ಬಟ್ ಏನಾಯ್ತು ಅಂತಂದ್ರೆ ಬೌಲರ್ಸ್ಗೆನೆ ಸೆಟ್ಲ್ ಆಗಕ್ ಬಿಡ್ಲಿಲ್ಲ. ಹಂಗ್ bowling ಮಾಡ್ಬಿಟ್ರು, ಹಂಗ್ batting ಆಡಿದ್ರು. ಈ ಕಡೆ ಹಾಕಿದ್ರೆ ಹಿಂಗ್ ತಿರುಗ್ಸ್ ಹೊಡಿತಾರೆ, ರಿವರ್ಸ್ ಸ್ವೀಪ್ ಹೊಡಿತಾರೆ, ಸ್ವೀಪ್ ಹೊಡಿತಾರೆ. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಿಲ್ಲ. ಆಮೇಲೆ ಒಂದ್ ಸ್ವಲ್ಪ ಗ್ಯಾ ಇದಾಗಿ ವಾಕ್ ಬೆನ್ ಡಕೆಟ್ ವಿಕೆಟ್ ಬಿದ್ಮೇಲೆ I think ಆಮೇಲೇನೋ ಒಂದ್ ಸ್ವಲ್ಪ ಇದಾಗುತ್ತೆ ಸ್ವಲ್ಪ.
ಸ್ವಲ್ಪ ನೋಡ್ಕೊಂಡು ಆಡ್ತಿರ್ತಾರೆ ಓಲಿ ಪೋಪ್ ಬಂದು. ಬಟ್ ಸ್ಟಿಲ್ ಒಂದೊಂದಾಗಿ ಒಂದೊಂದಾಗಿ ಸೆಟ್ಲ್ ಆಗಿ ಆಮೇಲಂತೂ ಅವ್ರಿಗೆ ಎದ್ದಳಕ್ಕೆ ಬಿಡ್ಲಿಲ್ಲ. ಏನಪ್ಪಾ ಅಂತಂದ್ರೆ ಕೇವಲ ಇಪ್ಪತ್ಮೂರು ರನ್ ಅಷ್ಟೇ ಅವ್ರಿಗೆ ಲೀಡ್ ಕೊಟ್ಟಿದ್ದು. ಅದು ಪ್ಲಸ್ ಪಾಯಿಂಟ್, ಅದೇ ಪ್ಲಸ್ ಪಾಯಿಂಟ್. ನಾವೆಲ್ಲಿ ಇನ್ನೂರ ಇಪ್ಪತ್ನಾಲ್ಕರಲ್ಲಿ ಆಲ್ ಔಟ್ ಆಗ್ಬಿಟ್ವಲ್ಲಪ್ಪ, ಏನಪ್ಪ ಕತೆ ಅಂತ ಅಂದ್ರೆ ಅವ್ರಿಗೂ ಕೂಡ ಇನ್ನೂರ ನಲ್ವತ್ತೇಳರಲ್ಲೇ ಆಲ್ ಔಟ್ ಮಾಡಿದೀವಿ. ಅಲ್ಲೇ ಅದೇ ಏನದು ಫೈಟ್ ಬ್ಯಾಕ್ ಅಂತ ಅಂದ್ರೆ ಅದೇನೆ, ಬಿಟ್ಕೊಟ್ಟಿಲ್ಲ, ಅದೇ ಖುಷಿ ಆಯ್ತು. ಓಕೆ, ಈ ಸ್ಟ್ಯಾಟ್ಸ್ ತೆಗಿಯೋಣ. ನೆಕ್ಸ್ಟ್ ನಮ್ಮೂರ್ bowling ಏನ್ ಮಾಡಿದ್ರು ಹೆಂಗೆ ಅಂತ ನೋಡಿದ್ರೆ ನೋಡಿ, ಬರೀ ನಾಲ್ಕು ಜನ ಅಷ್ಟೇ bowling ಮಾಡಿದ್ದು. ಇದು ಯಾಕೆ ದೊಡ್ಡದಾಗ್ತಿಲ್ಲ? ಹಾ ಹಾ ಇದು ದೊಡ್ಡದಾಗಪ್ಪ. ಓಕೆ, ಇದು ಕರೆಕ್ಟ್ ಆಗಿದೆ ನೋಡಿ. ಸಿರಾಜ್ ಹದಿನಾರು ಓವರು, ಆಕಾಶ್ ದೀಪ್ ಹದಿನೇಳು ಓವರು, ಪ್ರಸಿದ್ಧ ಕೃಷ್ಣ ಹದಿನಾರು ಓವರು. ಜಡೇಜಂಗ್ ಏನೋ ಮಧ್ಯದಲ್ಲಿ ಬ್ರೇಕ್ಗೋಸ್ಕರ bowling ಮಾಡಿಸಿದಷ್ಟೇ, ಮೇಜರ್ ಓವರ್ಸ್ ಇವ್ರು ಮೂರ್ ಜನನೇ ಮಾಡಿದ್ರು. I think fifty three fifty ತ್ರೀನೋ fifty five overs ಏನೋ ಆಯ್ತು ಗೇಮು. ಅಲ್ಲೇ ನೋಡೋಣ, ಹದಿನೇಳು ಮೂವತ್ಮೂರು ಮೂವತ್ಮೂರು ಒಂದು ಹದಿನೆಂಟು ಫಿಫ್ಟಿ ತ್ರೀ ಓವರ್ಸ್ ಫಿಫ್ಟಿ ತ್ರೀನೋ ಫಿಫ್ಟಿ ಒನ್ ಓವರ್ಸ್ match ಅಲ್ಲಿ ಮೇಜರ್ ಓವರ್ ಎರಡು ಓವರ್ ಜಡೇಜಾ ಬಿಟ್ರೆ ಎಲ್ ಇವ್ರು ಮೂರ್ ಜನನು ಅಷ್ಟೇ ಕಷ್ಟಪಟ್ಟಿದ್ದಾರೆ. ಬುಮ್ರಾ ಇಲ್ದೇ ಇದ್ದಾಗ ಹೆಂಗ್ ಲೀಡ್ ಮಾಡ್ತಾರೆ ನೋಡಿ. ಸ್ಟಾರ್ಟಿಂಗ್ ಒನ್ ಅವರ್ ಅಲ್ಲಿ ನೀವು ಇವ್ರ ಮೂರ್ ಜನದ ಎಕಾನಮಿ ನೋಡ್ಬೇಕಾಯ್ತು. Six and half plus Siraj ಏಳು, ಆಕಾಶ್ ದೀಪ್ ಆರೂವರೆ, ಪ್ರಸಿದ್ಧ ಕೃಷ್ಣ ಏಳು ಇತ್ತು. ಅದನ್ನ ತಿರ್ಗಾ ಅವ್ರಿಗೆ ಬಂದು ಕರೆಕ್ಟಾಗಿ ಪ್ರಾಪರ್ ಆಗಿ ಅಟ್ಯಾಕ್ ತಗೊಂಡ್ಬಂದು ಪ್ಲಾನ್ ಪ್ಲಾನ್ ಇತ್ತೋ ಇಲ್ವೋ ಗೊತ್ತಿಲ್ಲ, ಎನರ್ಜಿ ತಗೊಂಡ್ಬಂದ್ರು. ನೆನ್ನೆ ಫಸ್ಟ್ ಟೈಮ್ ಈ ಆಡಿರೋದ್ ಮೂರ್ match ಆಡಿರ್ಬೋದು ಪ್ರಸಿದ್ಧ ಕೃಷ್ಣ, ಅಷ್ಟ್ರಲ್ಲಿ ಎನರ್ಜಿ ಅಂತ ನೋಡಿದ್ದು ನಾನು ನೆನ್ನೆನೆ. ಒಂದ್ ಗೆಲ್ಬೇಕು ಅಂತ ಆಡ ಇದು ಕಾಣಿಸ್ತು, ಏನಂತಾರೆ ಹಂಗರ್ ಕಾಣಿಸ್ತು ನೆನ್ನೆ. ಅದೇ ಫಲ. ಇದೇ ಹೇಳೋದು, ಪ್ರಸಿದ್ಧ ಕೃಷ್ಣ ಹತ್ರ ಟ್ಯಾಲೆಂಟ್ ಇದೆ, ಎಲ್ಲ ಇದೆ, ಒಂಚೂರ್ ಎನರ್ಜಿ ತೋರಿಸ್ಬಿಟ್ಟು bowling ಹಾಕಿದ್ರೆ ಎಂತ. ಈ ಸ್ಕೋರ್ ಕಾರ್ಡ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣುತ್ತೆ. ತ್ರೀ ಪಾಯಿಂಟ್ ಏಟ್ ಸೆವೆನ್ ಎಕಾನಮಿಲಿ ಫೋರ್ ಫೋರ್. ಅವ್ನ್ ಕ್ರಿಸ್ ವೋಕ್ಸ್ ಬಂದಿದ್ರೆ ಇಬ್ರಲ್ಲೊಬ್ರು ಫೈವ್ ಫೋರ್ ಆಗಿರೋದು. ಕ್ರಿಸ್ ವೋಕ್ಸ್ batting ಬರ್ಲಿಲ್ಲ. ಎಂತ ಅಚೀವ್ಮೆಂಟ್, ಸೂಪರ್ ಆಗಿತ್ತು ನೆನ್ನೆ. ಏನ್ ಫೈಟ್ ಬ್ಯಾಕ್ ಅನ್ನೋದು ಇದೆಯಲ್ಲ, test ಇನ್ನಿಂಗ್ ಇದ್ ನೋಡಿ, ನಾವ್ ಇನ್ನೂರ ಇಪ್ಪತ್ತ್ ಮೂರು ಹೊಡೆದ್ವಿ, ಅವ್ರು ಇನ್ನೂರ ನಲ್ವತ್ತೇಳು ಹೊಡೆದ್ರು.
ಆ ನಾವು ಚ ಅವ್ರ ವಿಕೆಟ್ಗಳು ತೆಗೆದ್ವಿ, ನಮ್ಮವ್ರ batting ಚೆನ್ನಾಗ್ ಆಡಿಲ್ಲ. ಸರಿ, ಇಷ್ಟೆಲ್ಲ ನಡೆದ್ರು ಇನ್ನೂ ಒಂದ್ ಇನ್ನಿಂಗ್ಸ್ ಮುಗ್ದಿದೆ. ನೆಕ್ಸ್ಟ್ ಏನಾಗುತ್ತೆ ಇಲ್ಲಿಂದ ಆಚೆಗೆ ಆ, ನೋಡಕ್ಕೆ ಇನ್ನೂ ಕ್ಯೂರಿಯಾಸಿಟಿ ಹೆಚ್ಚುತ್ತೆ. test match ನ ಏನಂತೀರ, ಬ್ಯೂಟಿನೇ ಅದು. ಎನಿವೆ, ಹ್ಮ್ ಈಗ ನಮ್ಮವ್ರು batting ಬಂದಿದ್ದಾರೆ. ಏನ್ ಮಾಡಿದ್ದಾರೆ ಅಂದ್ರೆ ಆಲ್ರೆಡಿ ಎರಡು ವಿಕೆಟ್ ಕಳ್ಕೊಂಡಿದ್ದಾರೆ ನೋಡಿ. ಜೆ ಸಾರಿ ಹಾ S Jaiswal and Sai Sudharsan. Sorry, Jaiswal ಅಲ್ಲ, ಕೆ ಎಲ್ ರಾಹುಲ್ ಅಂಡ್ Sai Sudharsan. K L Rahul out ಆಗಿದ್ದು. ಇತ್ತೀಚೆಗೆ ಏನಾಗಿದೆ ಈಗೆಲ್ಲ, ಎರಡ್ ಈಗ ಮೊನ್ನೆ ವಿಕೆಟ್ ಹೋಗಿದ್ದು, ನಿನ್ನೆ ಹೋಗಿದ್ದು ಅಷ್ಟೇ. ಸೆಟ್ಲ್ ಆಗ್ತಾರೆ, ನೋಡ್ಕೊಂಡ್ ಆಡ್ತಾರೆ, ಚೆನ್ನಾಗಿರುತ್ತೆ. ಬಟ್ ಅದ್ ಹೆಂಗೆ ಕೆ ಎಲ್ ರಾಹುಲ್ Virat ಕೊಹ್ಲಿ ತರ ಲಾಸ್ಟ್ ಲಾಸ್ಟ್ ಅಲ್ಲಿ Virat ಕೊಹ್ಲಿ ಮಿಸ್ ಮಾಡ್ತಿದ್ರಲ್ಲ ಔಟ್ ಸೈಡ್ the stump ಬಾಲ್ಗಳು, ಅದನ್ನ ಮಿಸ್ಜಡ್ಜ್ ಮಾಡ್ತೀಯಾನೆ. ಸುಸ್ತಾಗಿದ್ಯಾ ನನಗ್ ಗೊತ್ತಿಲ್ಲ, ಅಥವಾ ಮೆಂಟಲಿ ಸ್ಟ್ರೆಸ್ ಆಗಿದ್ಯಾ ತುಂಬಾ, ಏನ್ ಕತೆ ಗೊತ್ತಿಲ್ಲ. ಬಟ್ ಕೆ ಎಲ್ ರಾಹುಲ್ ಹಿಂಗ ಆಗ್ಬಿಟ್ರೆ ತಲೆ ಕೆಟ್ಟೋಗುತ್ತೆ. ಯಾಕಂದ್ರೆ ನಮ್ ಕಡೆ ಸೀನಿಯರ್ ಮೋಸ್ಟ್ ಬ್ಯಾಟ್ಸ್ಮನ್, ಅದು ಫುಲ್ ಟೆಕ್ನಿಕಲಿ ಸ್ಟ್ರಾಂಗ್, ವರ್ಲ್ಡ್ ಅಲ್ಲೇ ಯಾರು ಇಲ್ಲ ಅಂತೆಲ್ಲ ಹೊಗಳ್ಬಿಟ್ಟಿದೀನಿ ನಾನು. ಈ ತರ ಔಟ್ ಆದ್ರೆ ಕಷ್ಟ ಆಗುತ್ತೆ. ಸಾಯಿ ಸುದರ್ಶನ್ಗೆ ಒಂದ್ ಒಳ್ಳೆ ಬಾಲ್ ಬಿತ್ತು, ಅದೇನ್ ಮಾಡಕ್ಕಾಗಲ್ಲ. ಆ ಹುಡ್ಗನು ಅಷ್ಟೇ, ಟೆಕ್ನಿಕ್ ಎಲ್ಲ ಚೆನ್ನಾಗಿದೆ. ಒಂದ್ ಸ್ವಲ್ಪ ಲಾಸ್ಟ್ match ಎಲ್ಲ, ಅದ್ರ ಲಾಸ್ಟ್ match ಏನ್ ಟೆಂಪರ್ಮೆಂಟ್ ತೋರ್ಸಿದ್ನಲ್ಲ, ಒಬ್ನೇ ನಿಂತ್ಕೊಂಡು ಅರವತ್ತೊಂದ್ ರನ್ ಹೊಡ್ದ, ಆ ತರ ಏನಾರು temperament, ball to ball plan ಮಾಡ್ಬೇಕು, ಬಾಲ್ಗೆ ರಿಯಾಕ್ಟ್ ಮಾಡ್ಬೇಕು. ರನ್ ಬರಲ್ಲ, ರನ್ ಬರಲ್ಲ. ನಾನು ಲಾಸ್ಟ್ match ಹೊಗಳ್ತಿದ್ದೆ, ನೂರ್ ಬಾಲ್ಗಿನ್ನ ಜಾಸ್ತಿ ಆಡ್ದ, ನಾನ್ ನಂಬರ್ ತ್ರೀನ ಹಂಗೆ ಜಡ್ಜ್ ಮಾಡೋದು ಅಂತ. ಸೊ ರನ್ ಬರ್ದೇ ಇದ್ರು ಪರವಾಗಿಲ್ಲ, ನಾನು ನಿಂತಿರ್ತೀನಿ ಅಂತ ಅನ್ಕೊಂಡ್ರೆ ಸಖತ್ತಾಗುತ್ತೆ. ಎನಿವೆ, ಈಗ ನೈಟ್ ವಾಚ್ಮನ್ ಅಂತ ಆಕಾಶ್ ದೀಪ್ ಕಳಿಸಿದ್ದಾರೆ ಜೈಸ್ವಾಲ್ ಜೊತೆ. But but Jaiswal is back. Last ಒಂದ್ ಮೂರ್ ನಾಲ್ಕು ಇನ್ನಿಂಗ್ಸ್ ಜೈಸ್ವಾಲ್ ಜೈಸ್ವಾಲ್ ತರ ಕಂಡಿರ್ಲಿಲ್ಲ. ಬಟ್ ನಿನ್ನೆ ಜೈಸ್ವಾಲು, ನೀವು ಬಸ್ಬಾಲ್ ಆಡ್ತೀರಾ, ನಾನು ಆಡ್ ತೋರಿಸ್ತೀನಿ, ಹೆಂಗೆ ಅಟ್ಯಾಕಿಂಗ್ batting ಆಡೋದು, ನೀವ್ ನೀವ್ ಬಸ್ವಾಲ್ ಆದ್ರೆ ಇಲ್ಲ ಹತ್ರ ಜೈಸ್ವಾಲ್ ನಾನು ಅಂತ ಹೇಳಿದ್ದು. ಏನ್ ಆಡ್ದ ಅಂದ್ರೆ ಆ ಹುಡ್ಗ ನಿಜಾಗ್ಲೂ ಆ ಹುಡ್ಗಂಗೆ ಒಂದ್ ಸ್ವಲ್ಪ ಮೆಂಟಲ್ ಸ್ಟ್ರೆಂತ್ ಜಾಸ್ತಿ ಆಗ್ಬಿಟ್ರೆ ಅವ್ನ್ ಬೀಟ್ ಮಾಡಕ್ ಯಾರ್ ಕೈಲೂ ಆಗಲ್ಲ. ಆ ಲೆವೆಲ್ ಟೆಕ್ನಿಕ್ಸ್ ಇದೆ.
ಚೆನ್ನಾಗಿದೆ. ಆಮೇಲೆ ಏನು ಸ್ಕೋರ್ ಮಾಡಕ್ಕೆ ನೋಡೋದು, ಸುಮ್ನೆ ಬಂದೆ ಆಡ್ದೆ ನಿಂತ್ಕೊಂಡೆ ಬಾಲ್ ಹಳೇದ್ ಮಾಡ್ದೆ ಇಲ್ಲ, ಸ್ಟಾರ್ಟಿಂಗ್ ಇಂದಾನೆ ಸ್ಕೋರ್ ಮಾಡಕ್ ಆಡೋದು. ನಿಜಾಗ್ಲೂ ಜೈಸ್ವಾಲ್ ಇನ್ನು ಹೆಂಗೋ ಈ ನಂಬರ್ ಒನ್ ಸ್ಪಾಟ್ಗೆ ತುಂಬಾ ವರ್ಷ ಆಡ್ತಾನೆ ಮನುಷ್ಯ. ರನ್ನು ಕನ್ಸಿಸ್ಟೆನ್ಸಿ ಆಗಿದೆ. ಏನಂದ್ರೆ ಒಂದ್ ಸ್ವಲ್ಪ ಮೆಂಟಲ್ ಸ್ಟ್ರೆಂತ್ ಆಯ್ತು, ಒಂದ್ match ರನ್ ಹೊಡಿಯಲ್ಲ, ಇನ್ನೊಂದ್ match ಬರುತ್ತೆ, ಕ್ಯಾಚ್ಗಳು ಬಿಟ್ಟಾಗ ಒಂದ್ ಸ್ವಲ್ಪ ಕಾಣೆ ಆದಂಗ ಆಗಿದೆ ಹುಡ್ಗ. ಬಟ್ ಏನಂತಂದ್ರೆ ಒಂದ್ ಒಳ್ಳೆ ಇಂಟೆಂಟ್ ಇದೆ ಆಡ್ಬೇಕಾರೆ, ಏಯ್ ರನ್ ಹೊಡಿಬೇಕು ನಾನು ಅಂತಾನೆ ಆಡ್ತಾನೆ, ಅದೇ ಖುಷಿ ಆಗೋದು. ಸೊ ಫೈನಲಿ ಮತ್ತೊಮ್ಮೆ ನಮ್ಮ ಸಿರಾಜ್ ಮಿಯಾನ ಒಳ್ಳೇಬೇಕು. ಸಿಂಹ ಸಿಂಹ ಆಡ್ದಂಗ ಆಡ್ದ ಮಾತ್ರ. ಏನ್ bowling ಮಾಡಿದ್ದು ಅಪ್ಪ ಅಪ್ಪ. ನಿಜಾಗ್ಲೂ ಹೇಳ್ತೀನಿ, Virat ಕೊಹ್ಲಿ ಶಿಷ್ಯ ಅಂತ ಈ ಹೇಳಕ್ಕೆ ಇನ್ನೂ ಅಧಿಕಾರ ಇಟ್ಕೊಂಡು Virat ಕೊಹ್ಲಿ ಇಲ್ದೇ ಇದ್ರು ಆ ಎನರ್ಜಿನ ಕಂಟಿನ್ಯೂ ಮಾಡ್ತೀನಿ ಅನ್ನೋನ್ ಯಾರು ಇದ್ರೆ ಸಿರಾಜ್ ಮಿಯಾನೇ. Energy in the sense opposition ಗುರಾಯಿಸೋದು, ಮಾತಾಡೋದು, ಸ್ಲೆಡ್ಜ್ ಮಾಡೋದು ಹೇಳ್ತಾ ಇಲ್ಲ ನಾನು. ಎನರ್ಜಿ ಅಂತಂದ್ರೆ ಕ್ರಿಕೆಟಿಂಗ್ ಎನರ್ಜಿ. ನೋಡಿ ಲೆಕ್ಕಕ್ಕೆ ಎಷ್ಟು ಐದ್ match ಅವನು ಕಂಟಿನ್ಯೂಸ್ ಆಗಿ ಆಡಿದಾನೆ. ಆ ಬೇರೆ ಎಲ್ಲಾ ಬೌಲರ್ಸ್ಗೂ ಗ್ಯಾಪ್ ಸಿಕ್ಕಿದೆ, ಸ್ಪಿನ್ನರ್ಸ್ ಬಿಟ್ರೆ ಫಾಸ್ಟ್ ಬೌಲರ್ಸ್ಗೆ ಎಲ್ರಿಗೂ ಗ್ಯಾಪ್ ಸಿಕ್ಕಿದೆ. ಬಟ್ ಸಿರಾಜು ಐದ್ match ಆಡಿದಾನೆ, ಆಯ್ತಾ. ಇವನ್ ಬಿಟ್ರೆ ಅವ್ನ್ ಕ್ರಿಸ್ ವೋಕ್ಸ್ ಆಡಿರೋದು ಆ ಪೊಸಿಷನ್ ಅಲ್ಲಿ. ಫಸ್ಟ್ ದಿವ್ಸ ಏನು ಫಸ್ಟ್ ಬಾಲ್ ಏನ್ ಎನರ್ಜಿಲಿ ಹಾಕಿದ್ನೋ, ಏನ್ ಸ್ಪೀಡ್ ಅಲ್ಲಿ ಹಾಕಿದ್ನೋ, ಅದೇ ಸ್ಪೀಡ್ ಅದೇ ಎನರ್ಜಿಲಿ ನಿನ್ನೆ ಲಾಸ್ಟ್ ಬಾಲ್ ಹಾಕಿ ಲಾಸ್ಟ್ ಬಾಲ್ ಅಲ್ಲಿ ಹ್ಯಾರಿ ಬ್ರೂಕ್ ನ ಬೋಲ್ಡ್ ಮಾಡ್ದ. ಅಂದ್ರೆ ಲೆಕ್ಕ ಹಾಕಿ ಇಷ್ಟು ಫಿಸಿಕಲಿ ಇಷ್ಟು ಏನದು ಅವಂಗೂನು ಸ್ಟ್ರೆಸ್ ಸ್ಟ್ರೆಸ್ ಆಗಿರುತ್ತೆ. ಬಟ್ ವಾಪಸ್ ಬಂದು ಅದೇ ಎನರ್ಜಿಲಿ ಹಾಕ್ಬೇಕು ಅಂತಂದ್ರೆ ಮೆಂಟಲಿ ಎಷ್ಟು ಟಫ್ ಟಫ್ ಇರ್ಬೇಕು. I think Virat ಕೊಹ್ಲಿಯಿಂದ ಕಲ್ತಿರೋದ್ ಮೇನ್ ಇದೆ ಅದೇನೆ, ಯಾವ್ದೇ ಕಾರಣಕ್ಕೂ ಬಿಟ್ಕೊಡ್ಬಾರ್ದು, ಫೈಟ್ ಮಾಡ್ಬೇಕು, ಲಾಸ್ಟ್ ಬಾಲ್ ತನಕ ಎಂಡ್ ಆಗಲ್ಲ. ಅದನ್ನ ತೋರ್ಸಿದ್ದು ನೆನ್ನೆ ಸಿರಾಜ್. ಪ್ರಾಪರ್ ಆಗಿ Virat ಕೊಹ್ಲಿ ಶಿಷ್ಯ ಅಂತ ಅನ್ಸ್ಕೊಂಡಿರೋ ಅವನೊಬ್ನೇ ಇವಾಗ. ಅಂದ್ರೆ ಹಂಗ ಹಂಗ ಒಬ್ನೇ ಅನ್ನೋದ್ಕಿನ್ನ ಅದನ್ನ ಪ್ರಾಪರ್ ಆಗಿ ಕಂಟಿನ್ಯೂ ಮಾಡ್ತಾ ಇದ್ದಾನೆ. ಏನ್ Virat ಕೊಹ್ಲಿ ಎನರ್ಜಿ ತರ್ತಿದ್ರಲ್ಲ ಅದನ್ನ ತುಂಬಾ ಖುಷಿ ಆಯ್ತು ನೆನ್ನೆ ಸಿರಾಜ್ ನೋಡಿ. ಆಮೇಲೆ ಇನ್ನೊಂದೇನು, ಬುಮ್ರಾ ಇದ್ದಾಗೆಲ್ಲ ಸ್ಟೆಪ್ ಅಪ್ ಆಗಿ ನಾನ್ ಮಾಡ್ತೀನಿ ಅಂತ. ಸೊ ಈ ಬುಮ್ರಾದೊಂದು ಕ್ಯೂರಿಯಸ್ ಕೇಸು, ಅದು ಸಪ್ರೇಟ್ ವಿಡಿಯೋ ಮಾಡ್ತೀನಿ match ಮುಗಿದ್ಮೇಲೆ. ಸೊ ಬುಮ್ರಾ ಇದ್ದಾಗೆಲ್ಲ ಅಂತೂ ಸಿರಾಜು ನಾನಿದ್ದೀನಿ ಅಂತ ಅನ್ಬಿಟ್ಟು ಡೆಲಿವರಿ ಮಾಡೋದು ಭಾರಿ ಖುಷಿ ಆಗುತ್ತೆ. ಹ್ಮ್.
ಪ್ರಸಿದ್ಧ ಕೃಷ್ಣ ಒಂದ್ ಸ್ವಲ್ಪ ರಿವೈವಲ್ ಆಗಿದೆ ಅನ್ಸುತ್ತೆ. ಹಿಂಗೆ ಮತ್ತೆ ಈ ಎನಿವೆ ಎರಡನೇ ಇನ್ನಿಂಗ್ಸ್ ಅಲ್ಲೂ bowling ಸಿಕ್ಕೇ ಸಿಗುತ್ತೆ. ಅವಾಗ ಒಂದ್ ಸ್ವಲ್ಪ ಪರ್ಫಾರ್ಮ್ ಮಾಡಿ ಒಂಚೂರು ವಿಕೆಟ್ಗಳು ತೆಗೆದ್ರೆ ಪ್ರಸಿದ್ಧ ಕೃಷ್ಣ ನೆಕ್ಸ್ಟ್ ಸೀರೀಸ್ ಅಲ್ಲಿ ಹೆಸರಂತೂ ಬರುತ್ತೆ ಒಂದು. ಫಸ್ಟ್ ಚಾಯ್ಸ್ ಇಲ್ದಲೇ ಇರ್ಬೋದು, ಬಟ್ ಇನ್ನು ರೂಲ್ ಆಫ್ ಅಂತೂ ಮಾಡಲ್ಲ, ರೂಲ್ ಆಫ್ ಅಂತೂ ಮಾಡಲ್ಲ. ಬಟ್ Indian ಸೀರೀಸ್ ಗಳಲ್ಲಿ ಡೌಟು, ಯಾಕೆಂತಂದ್ರೆ ಇಂಡಿಯಾದಲ್ಲಿ ನಡೆಯೋ ಸೀರೀಸ್ ಅಲ್ಲಿ ಸ್ಪಿನ್ನರ್ ಫ್ರೆಂಡ್ಲಿ ಜಾಸ್ತಿ ಹೋಗ್ತಾರೆ. ಸೊ ಹಂಗಾಗಿ ಒಬ್ರು ಅಥವಾ ಇಬ್ರಷ್ಟೇ ಫಾಸ್ಟ್ ಬೌಲರ್ಸ್ ಆಡೋದು. ನಮ್ಮ ಹತ್ರ ಆಲ್ರೌಂಡರ್ಸ್ ಇದಾರೆ, ಇನ್ನೊಬ್ರು ಸ್ಪಿನ್ ಆಡ್ ಮಾಡ್ಕೊಂಡ್ರೆ ಈ ಇಬ್ರು ಫಾಸ್ಟ್ ಬೌಲರ್ ಜೊತೆ ಆಡ್ಬೋದು. ಹಂಗಾಗಿ Prasidh Krishna outside of India ಎಲ್ಲೇ ಆಡ್ದಾಗ್ಲೂ, ಎಸ್ಪೆಷಲಿ ಸೇನಾ countries, Australia, England, South Africa ಆ ಕಡೆ ಎಲ್ಲ ಹೋದಾಗ ಪ್ರಸಿದ್ಧ ಕೃಷ್ಣ test ಅಂತೂ ಕನ್ಫರ್ಮ್ ಆಗಿರ್ತಾರೆ. ಅದಕ್ಕೆ ಸೆಕೆಂಡ್ ಇನ್ನಿಂಗ್ಸ್ ಅಲ್ಲೂ ಚೆನ್ನಾಗಿ bowling ಮಾಡ್ಬೇಕು, ಇದೇ ತರ ಕನ್ಸಿಸ್ಟೆನ್ಸಿ ಇರ್ಬೇಕು. ಓಕೆ, ನೋಡೋಣ ಏನಾಗುತ್ತೆ ಅಂತ. ಸ್ಕೋರು ಆಗಿದೆ, ನಮ್ಮವರು ಒಂದ್ ಸ್ವಲ್ಪ ಒಂದ್ ಫಿಫ್ಟಿ ಪ್ಲಸ್ ರನ್ ಹೊಡೆದಿದ್ದಾರೆ ಈಗ. ಸಾರಿ ಫಿಫ್ಟಿ ಅಂತೀನಿ, ಎಷ್ಟು ಸೆವೆಂಟಿ ಫೈವ್ ರನ್ಸ್ ಹೊಡೆದಿದ್ದಾರೆ. ಫಿಫ್ಟಿ ಟೂ ರನ್ಸ್ ಇಂದ ಲೀಡ್ ಅಲ್ಲಿ ಇದ್ದಾರೆ. ಸೊ ಇವತ್ತಿನ್ನು ಶುರು ಆದ್ರೆ ಈಗ ಮೂರನೇ ದಿವಸದ ಆಟ. ನನ್ನ ಪ್ರಕಾರ ಲಾಂಗ್ ಸ್ಪೆಲ್, ಲಾಂಗ್ ಆಟ ಆಡ್ಬೇಕು. ಇದು ಎರಡು ದಿವಸ ಹಳೇದಾಗಿದೆ ಪಿಚ್ಚು. ಸೊ ಏನಾಗುತ್ತೆ ನೋಡೋಣ. ಹ್ಮ್ ಒಂದ್ ಒಳ್ಳೆ ಕುತೂಹಲ ಘಟ್ಟಕ್ಕೆ match ಇಲ್ಲಿ ಬಂದ್ ನಿಂತಿದೆ, ಸೀರೀಸು ಬಂದ್ ನಿಂತಿದೆ. test ಫಾಲೋ ಮಾಡೋರು ತುಂಬಾ ಎದುರಾಗಿ ನೋಡ್ತಿರ್ತಾರೆ, ನಾನು ನೋಡ್ತಿರ್ತೀನಿ ಏನಾಯ್ತು ಏನು ಅಂತ ಫುಲ್ ರಿಪೋರ್ಟ್ ಕೊಡ್ತೀನಿ. ಒಂದ್ ಸ್ವಲ್ಪ ವಿಡಿಯೋ ದೊಡ್ಡದಾಯ್ತು, ಕ್ಷಮಿಸಿ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಾಮೆಂಟ್ ಏನ್ ಅನ್ಸುತ್ತೆ ಅದೆಲ್ಲ ಮಾಡಿ, ಸಪೋರ್ಟ್ ಮಾಡಿ. Thank you, thank you so much.